ಅವ್ರು ತಮ್ಮ ಎಂಗಲ್ನಲ್ಲಿ ಅಷ್ಟು ವಿಚಾರ ಮಾಡ್ತಾರೆ, ವಿರೋಧಿಗಳು ತಮ್ಮ ಎಂಗಲ್ ಅಷ್ಟೇ ವಿಚಾರ ಮಾಡ್ತಾರೆ. ಈ ಕಡೆ ಪಾರ್ಟ್ನಲ್ಲಿ ಅವ್ರಿಗೇನು ನೆಗೆಟಿವ್ ಇದೆ ಅಂತ ಅವ್ರಿಗೆ ವಿಚಾರ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲೂ ಕೂಡ ಅವ್ರಿಗೆ ಅಷ್ಟೇ ನೆಗೆಟಿವ್ ಇದೆ ಅಲ್ಲ. ಈಗ ಜಾತೀಯವಾದಿಗಳಿಗೆ ಈ ದೇಶದಲ್ಲಿ ಎಲ್ಲೇ ನಿಂತರೂ ಅವ್ನು ನಿಲ್ಲಕ್ಕೆ ಅವಕಾಶ ಇದೆ. ಚಿಕ್ಕೋಡಿಯಾಗ ನಿಲ್ಲಬೇಕು, ಬೆಳಗಾವಿ ನಿಲ್ಲಬೇಕು, ಅಲ್ಲಾರು ಇಲ್ಲಾರು ಅಂತ ಪ್ರಶ್ನೆ ಬರೋದಿಲ್ಲ. ಸೊ ಅದಷ್ಟು ಕಾಮನ್ ಸೆನ್ಸ್ ಇರೋಲ್ಲ. ಪಕ್ಷ ಟಿಕೆಟ್ ಕೊಟ್ಟ ಮೇಲೆ ಅವ್ರು ಎಲ್ಲಾರು ನಿಲ್ಬೋದು. ಈಗ ಜಗದೀಶ್ ಶೆಟ್ಟರ್ ನಿಂತ್ರಿಗೂ ಗೆಲ್ಲಿಸಿದ ಜನ. ಸೊ ಮೊದಲನೇ ಮಾತಾದ ತಪ್ಪು, ಹೊರಗಿನವ್ರು ಬಂದರು ಒಳಗಿನವ್ರು ಬಂದರು ಅಂತ ನಾವು ಹೇಳೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಜನ ಪಕ್ಷ ನೋಡ್ತಾಯಿದ್ರು ಫಸ್ಟು, ಪಕ್ಷದ ಆಧಾರದ ಮ್ಯಾಗ ಓಟ್ ಹಾಕ್ತಾರೆ. ಆಮೇಲೆ ನಿಮ್ಮಿಂದ ನಮಗೇನೋ ಅನುಕೂಲ ಆಗ್ತೈತೆ ಅನ್ನೋದು ಕೂಡ ಜನ ಅಸೆಸ್ ಮಾಡ್ತಾರೆ. ಸೊ ಇವ್ರು ಏನಾರು ಬಂದು ನಮ್ಮ ಕೆಲಸ ಮಾಡ್ತಾರೆ, ಲಾಭ ಆಗ್ತೈತಿ, ಅಭಿವೃದ್ಧಿ ಆಗ್ತೈತಿ. ಸೊ ಇವೆಲ್ಲ ಕೂಡ ಚುನಾವಣೆಯಲ್ಲಿ ನೀವು ಎಷ್ಟೇ ತಂತ್ರಗಾರಿಕೆ ಮಾಡಿದ್ರು ಕೂಡ ಜನ ಸೋಲಿಸಿದಾರೆ ಅದನ್ನ, ನಾವು ಸೋಲಿಸಿಲ್ಲ, ಜನನ ಸೋಲಿಸಿದಾರೆ ಅದನ್ನು.
ಸರ್, ಪ್ಲಸ್ ಆಗಿದ್ದೇನು ಸರ್ ತಮ್ಗೆ ಈ ಚುನಾವಣೆಯಲ್ಲಿ? ಯಾಕಂತಂದ್ರೆ ಕೇವಲ ಎರಡು ತಿಂಗಳಲ್ಲೇ ರೆಡಿ ಆದ್ರಿ, ಪ್ಲಸ್ ಏನೇನು ಆಗ್ತಾ ಬಂತು ಅಂತ ಪ್ಲಸ್ ತಮಗೇನಾಯ್ತು?
ಇಲ್ಲ, ನಾ ಭಾಳ ಸರಿ ಇಲ್ಲ, ನಾವು ಚುನಾವಣೆ ಬಂದಾಗ ಚುನಾವಣೆ ಮಾಡೋಲ್ಲ ಅಂತ ಹೇಳಿಲ್ಲ. ಚುನಾವಣೆ ಬಂದಾಗ ಚುನಾವಣೆಗೆ ನಾವು ರೆಡಿ ಆಗೋಲ್ಲ. ಮುಂಚೆ ಯಾವ ಕಾರಣದಾಗ ಯಾವ ಹಂತದಲ್ಲಿ ಚುನಾವಣೆ ದೃಷ್ಟಿ ಇಟ್ಟೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಹಿಂಗಾಗಿ ಎರಡು ತಿಂಗಳು ನಾವು ಮಾಡಿದ್ರು ಕೂಡ ಅದ್ರ ಹಿಂದೆ ಇದೆ. ಸತತವಾಗಿ ಅಥಣಿ ಭೇಟಿಯಾಗಿದ್ವಿ, ಕಾಗವಾಡಕ್ಕೆ ಹೋಗಿದ್ದೀವಿ, ಕುರ್ಚಿ ರಾಯಬಾಗ್ ಇರ್ಬೋದು, ನಿಪ್ಪಾಣಿ, ಚಿಕ್ಕೋಡಿ, ಸಂಕೇಶ್ವರ, ನಿರಂತರವಾಗಿ ಸಂಪರ್ಕದಲ್ಲಿ ಎಷ್ಟು ಕಾರ್ಯಕರ್ತರು ನಿಮ್ಮ ಜೊತೆ ಗಟ್ಟಿಯಾಗಿರ್ತಾರ ಅಷ್ಟು ಗೆಲ್ಲಲಿಕ್ಕೆ ಅನುಕೂಲ ಆಯ್ತು.
Sir, B J P sir B J P ಪ್ರಮುಖ ನಾಯಕರು ಈ ಬಾರಿ ತಮ್ಗೆ ಹೆಲ್ಪ್ ಮಾಡಿದ್ದಾರೆ ಚಿಕ್ಕೋಡಿ.
ಅದೇ ನಮ್ಮನ್ನು ಗೆಲ್ಲಿಸಿದ್ದು. ಇಲ್ಲ, ನಾಯಕರಿಗಿಂತ ಅವರು ವೋಟರ್ ನಾರಾಜಿದ್ರು. ಲೀಡರ್ ಮಾತು ಎಷ್ಟು ಮಟ್ಟಿಗೆ ಅಂತ ನನಗೇನು ಐಡಿಯಾ ಇಲ್ಲ. ಆದರೆ ಮತ್ತಾರೆ ಈ ನಮ್ಮ ಅಭ್ಯರ್ಥಿಯಿಂದ ಏನೂ ಆಗಿಲ್ಲ ಐದು ವರ್ಷದಲ್ಲಿ. ಬರೀ ಮೋದಿ ಹೆಸರು ಹೇಳೋದು, ಹಿಂದುತ್ವ ಮೇಲೆ ಓಟ್ ಓಟ್ ಪಡಲಿಕ್ಕೆ ಧರ್ಮ ಆಧಾರಿತ ಜಾತಿ ಆಧಾರಿತ ಇಷ್ಟ ಮಾಡ್ತಾರೆ ಹೊರತಾಗಿ ಅದರಿಂದ ನಮಗೇನು ಲಾಭ ಇಲ್ಲ. ಅದು ಕಾಮನ್ ಆಗಿ ಬಂದಂಥ ಶಬ್ದ ಅದು.
ಸರ್, ಈಗ ನಿಮ್ಮ ಪಕ್ಷದ ಶಾಸಕರೇ ಕೆಲವರು ನಿಮ್ಮ ಜೊತೆ ಇದ್ಕೊಂಡೇ ವಿರೋಧ ಮಾಡಿದರು, ಭಾಳಷ್ಟು ಒಳೊಳಗೆ ಬೇರೆ ರೀತಿ ಒಳಗ ಮಾಡಿದರು. ಅವ್ರ ಬಗ್ಗೆ ಏನಾದರೂ ಕೆ ಪಿ ಸಿ ಸಿಗೆ ಏನಾದರೂ ದೂರು ಕೊಡ?
ಇಲ್ಲ, ನಾವೇನು ದೂರ ಕೊಡೋಲ್ಲ. ನೋಡ, ಅವ್ರಿಗೆ ಹೇಳ್ತೀವಿ ಹಿಂಗೆ ಹಿಂಗೆ ಆಗಿದೆ, ಗಮನಕ್ಕೆ ತರ್ತೀವಿ, ಈ ಥರ ಮಾಡಿದಾರೆ ಉದ್ದೇಶಪೂರ್ವಕವಾಗಿ, ಆದ್ರೆ ಅವ್ರು ಸೋಲಿಸುವ ಇಂಟೆನ್ಷನೇ ಇತ್ತು, ಅವ್ರ ಅದು ಸಫಲ ಆಗಲಿಲ್ಲ ಹೇಳ್ತೀವಿ. ಅವ್ರ ಮ್ಯಾಗೇನು ಯಾವುದೇ ಪಾರ್ಟಿಲಿ ಯಾರ ಮ್ಯಾಗ ಯಾರು ಆ್ಯಕ್ಷನ್ ತೊಗೊಳ್ಳಲ್ಲ, ಹೇಳೋದು ಬ ಲೆಟ್ರ್ ಕೊಡೋದು ಅಷ್ಟೇ ಆಗ್ತಿದೆ. ಅದೇನು ಅವರು ಆ್ಯಕ್ಷನ್ ತೊಗೊಳ್ಳಲ್ಲ, ನಾವು ಕೇಳಲಿಕ್ಕಾಗೋಲ್ಲ. ಆದರೆ ವರಿಷ್ಠರ ಗಮನಕ್ಕೆ ಈ ನಮ್ಮ ಭಾಗದ ಜನತೆಗೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಇವ್ರು ಹಿಂಗೆ ಮಾಡಿದ್ರು, ಇನ್ನೂ ಹೆಚ್ಚು ಲೀಡ್ ಮಾಡೋಕೆ ಅವಕಾಶಗಳು ಇದ್ದು ಭಾಳಷ್ಟು ಕಡೆ. ಸೊ ಅದ್ರ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ, ಒಂದೇ ಪಕ್ಷದಲ್ಲಿದ್ದಾರೆ. ಸೊ ನಮಗೆ ಅವರು ಮೋಸ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಮತ್ತು ವರಿಷ್ಠರ ಗಮನಕ್ಕೆ ಕೂಡ ತರ್ತೀವಿ.
ಸರ್, ಬೆಳಗಾವಿ ಸೋಲಿಗೆ ಏನ್ ಸರ್ ಕಾರಣ?
ಎಷ್ಟು ಜನ ಶಾಸಕರು?
ಬೆಳಗಾವಿಲಿ ಭಾಳ.
ಬೆಳಗಾವಿ ಸೋಲಿಕ್ಕೆ ಭಾಳಷ್ಟು ಕಾರಣಗಳಿದೆ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋರು ಭಾಳ ಸೂಕ್ಷ್ಮ ಆಗಿರಬೇಕು, ಅದು ಭಾಳ ಮುಖ್ಯ. ಅದಕ್ಕೆ ಭಾಳಷ್ಟು ರೀಸನ್ ಅದಾವ ಸೋಲಿಕ್ಕೆ. ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಿಕ್ಕೆ ಆಗ್ತಿತ್ತು. ಆದ್ರೆ ನಾವು ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಕ್ಯಾಂಡಿಡೇಟ್ಗೆ ನಾವು ಹೆಂಗೆ ಅಸೆಸ್ ಮಾಡಿದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನು, ಅಲ್ಲಿ ಅವ್ರಿಗೆ ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ. ಯಾವ್ದು ನಮ್ಮ ಮೈನಸ್ ಆಗ್ತೈತೆ, ಯಾವ್ದು ಪ್ಲಸ್ ಆಗ್ತೈತೆ ಅಂತ ಅಸೆಸ್ ಮಾಡ್ಲಿಕ್ಕೆ ಬೆಳಗಾವಿಯಲ್ಲಿ ಆಗೋದಿಲ್ಲ. ಹಿಂಗಾಗಿ ಆ ಸೋಲಿಕ್ಕೆ ಮುಖ್ಯ ಕಾರಣ.